Badmash Bhadyagol.
ಲಕ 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 ಹತ್ತೇರಿ ಜಂಪರ್ ಮೇ ಬಂಪರ್. ಹಲೋ ಸರ್,
ಹೇಳಿ.
ಬರ್ತಾ ಇದ್ದೀನಿ ಸರ್ ಈಗ.
ಏ ಬನ್ರಿ ಬನ್ರಿ.
ಇಲ್ಲೇ ಲೊಕೇಶನ್ ಎಂಡ್ ಐತ್ರಿ ಇಲ್ಲಿಗೆ. ಕೊಚ್ಬಿಟ್ಟು ಅಂತ್ರಿ ಮತ್ತೆ ನಾಯಿ ಕಡಿದ್ರೆ ಮೂರ್ ತಿಂಗಳು ಬಹುಶಃ ಇರಂಗಿಲ್ಲ, ದೊಡ್ಡ ದೊಡ್ಡವ್ರು ಹೇಳ್ತಾರ. ಹಾ ಸರ್, ಕಳ್ಸಿದ್ ಲೊಕೇಶನ್.
ಹಾ ಬಂದೆ ಬಂದೆ, ಒಂದ್ ನಿಮಿಷ ಒಂದ್ ನಿಮಿಷ.
ಹಾ ಹಾ
ಹಾ ಹಾ ಬರ್ರಿ ಬರ್ರಿ, ಇಲ್ಲಿ ಇಲ್ಲೇ ಬನ್ನಿ
ಓ ಆಯ್ತು ರೀ, ಓಕೆ ಓಕೆ.
ಬನ್ನಿ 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 ಬನ್ನಿ.
ನಮಸ್ಕಾರ ರೀ ಸರ.
ನಮಸ್ಕಾರ, ಬನ್ನಿ ಬನ್ನಿ, ಕುತ್ಕೊಳ್ಳಿ, ಚೇರ್ ತಗೊಳ್ಳಿ.
ಓಕೆ
ಹ್ಮ್ ಹೇಳಿ.
ಸರ, ನಾಳೆ ನಮ್ಮ ಹುಡುಗಿ ಬರ್ತಡೇ ಐತ್ರಿ.
ಹ್ಮ್
ಮಸ್ತ್ ನಂದೊಂದ್ ಫೋಟೋ ನಮ್ಮ ಹುಡುಗಿ ಒಂದ್ ಫೋಟೋ ಹಾಕಿ ಮಸ್ತ್ ಒಂದು ಪೋಸ್ಟರ್ ಮಾಡಿಕೊಡ್ಬೇಕ್ರಿ.
ಏ ನಾವು ಪೋಸ್ಟರ್ ಮಾಡ್ಕೊಂಡ್ ಕೊಡಕ್ಕೆ ಇರೋದು. ನಾನು ಅವಾಗಲೇ ಹೇಳಿದೆ ಫೋಟೋ ಮತ್ತೆ ಡೀಟೇಲ್ಸ್ ಕಳಿಸ್ರಿ ಅಂತ, ಕಳಿಸ್ರಾ?
ಏ ಕಳಿಸ್ತೀನ್ರಿ, ಫೋಟೋ ಮತ್ತೆ ಡೀಟೇಲ್ಸ್ ಎಲ್ಲ ಕಳಿಸ್ತೀನ್ರಿ.
ಹಾ ನೋಡ್ರಿ, ಡಿಸೈನ್ ಮಾಡ್ಕೊಂಡ್ ಕೊಡ್ತೀನಿ, ಐನೂರು ರೂಪಾಯಿ ಆಗತ್ ನೋಡ್ರಿ.
ಹಾ ಸರ, ಐನೂರ ಅಲ್ರಿ, ಸಾವಿರ ಬೇಕಾದ್ರೆ ಹೋಗ್ಲಿ, ನಮ್ಮ ಹುಡುಗಿ ಬರ್ತ್ಡೇ ಪೋಸ್ಟರ್ ಮಾತ್ರ ಅವನ ಅವನು ಗಿಮ್ ಅನ್ಬೇಕು
ಹಾ ಸರಿ ಆಯ್ತು, ಗಿಮ್ಮಲ್ಲ ರಮ್ಮನಂಗ್ ಮಾಡ್ಕೊಂಡ್ ಕೊಡ್ತೀನಿ. ಫೋಟೋ ಮತ್ತೆ ಡೀಟೇಲ್ಸ್ ಕಳ್ಸ್ಕೊಡಿ.
ಸರ. ದಯವಿಟ್ಟು ರಮ್ಮನಂಗ್ ಬ್ಯಾಡ್ರಿ, ಗಿಮ್ಮನಂಗ್ ಇರ್ಬೇಕು.
ಹಾ ಸರಿ, ಗಿಮ್ಮನಂಗೆ ಇರುತ್ತೆ.
ಹಾ ಹಾ
ಫಸ್ಟ್ ಫೋಟೋ ಮತ್ತೆ ಡೀಟೇಲ್ಸ್ ಕಳ್ಸ್ಕೊಡಿ.
ಯಾಕಂದ್ರೆ ನಮ್ಮ ಕುಚುಕುಗಳು ಇರ್ತಾರಲ್ಲ ದೋಸ್ತರಿಗೆ ಹೊಟ್ಟೆ ಎಲ್ಲ ಉರಿಬೇಕು, ಬಗ ಬಗ ಅನ್ಬೇಕು.
ಉರುಸ್ಕೊಬೇಕು, ಕೆಳಗಿಂದ ಹೊಗೆ ಬರ್ಬೇಕು, ಎಲ್ಲಿಂದ ಬಾಯಿಂದ ಹೊಗೆ ಬರ್ಬೇಕಲ್ಲ.
ಹಾ ಹ್ಮ್ ಹಂಗ ಮಾಡ್ಬೇಕ್ರಿ ಪೋಸ್ಟ್. ಇಲ್ರಿ, ಬಾಯಿಂದ ಬ್ಯಾಡ್ರಿ, ಮುಗ್ಳಗಲಿಂದ ಬಂದ್ರು ನಡೀತದ, ಏನು ತೊಂದ್ರೆ ಇಲ್ಲ.
ಹಾ ಸರಿ ಸರಿ, ಫೋಟೋ ಡೀಟೇಲ್ಸ್ ಕಳ್ಸ್ಕೊಡಿ ಈಗ.
ಒಟ್ಟು ಫೋಟೋ ಫೋಟೋ ಕಳ್ಸ್ತೀನಿ ನೋಡ್ರಿ ಸರ್.
ಹಾ ಕಳ್ಸಿ, ಡೀಟೇಲ್ಸ್ ಕಳ್ಸ್ಕೊಡಿ, ಮ್ಯಾಟ್ರ್ ಬೇಕಲ್ಲ, ವಿಷಯನೂ ಬೇಕು ಕೆಳಗಡೆ ಹಾಕಕ್ಕೆ.
ಹಾ ಆಯ್ತಾಯ್ತು, ಆರಾಮ ಆರಾಮಾಗಿ ಮಾಡ್ರಿ, ಏನ್ ತಲೆ ಕೆಲಸ ಮಾಡ್ರಿ ಸರ.
ಹಾ ಸರಿ ಸರಿ ಸರಿ, ನಂಬರ್ ನಂಬರ್ ಐತಲ್ಲ.
ಸಾವಿರ ರೂಪಾಯಿ ಹೋಗಲ್ಲ. ಏ ನಮ್ಗೆ ಮೊದ್ಲೇ ಕೊಡಿ, ಇದ್ರಾಗ ನೋಡಿನಲ್ರಿ, ಪೋಸ್ಟರ್ದಾಗ ಇತ್ತು ನಿಮ್ದು ಇದ್ರದಾಗ, ಅದ್ರಾಗ ತೊಗೊಂಡೇನ್ರಿ.
ಹಾ ಸರಿ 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 ಕಳಿಸು. ಹಾ ಕಳಿಸಿ ಕಳಿಸಿ, ಸರಿ ಸರಿ.
ಟನ್ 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 ಟ್ವೈ ಟನ್ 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 ಟ್ವೈ. ಹಾ ಬಂತ್ ನೋಡ್ರಿ ಫೋಟೋ. ಭಾರಿ ಅದಾಳಲ್ರಿ
ಏ ಇವಳು ನಿನ್ನ ಬರ
ಮತ್ತೆ. ಹ್ಞೂ ರೀ, ನನ್ ಲವರ್ ಆಕಿ.
ಇವಳು ನಿನ್ ಲವರ?
ಯಾ ಯಾ ನನ್ನ ಲವರ್ ಅಕ್ಕಿ. ಹೆಂಗ್ ಬರಲ್ಲ ನನ್ನ ಲವರ್ ರೀ.
ನಿನಗೆ
ನನಗೆ
ಮಾಡಕ್ ಬೇರೆ ಕೆಲ್ಸನೇ ಇಲ್ವಾ? ನಾನು ಸಿಕ್ಕಿದ್ದೆ ನೀನ್ ತಲೆ ತಿನ್ನಕ್ಕೆ.
ಕೆಲಸನ ನೀವು ಕೆಲಸ ಮಾಡ್ತೀರಿ, ನಾನು ಕೆಲಸ ಮಾಡ್ಸ್ಲಕ್ಕ ಬಂದಿನಲ್ರಿ ಸಾಹೇಬ್ರ. ಹಂಗ್ಯಾಕ್ ಮಾತಾಡ್ತೀರಿ? ಬಡ ಬಡ ಮಾಡ್ರಿ ನಮ್ ಪೋಸ್ಟ್. ನಮ್ ಲವರ್ ಗಿತ್ತ ಕಾಣ್ಬೇಕು ನೋಡ್ರಿ.
ಲವ್ವರ್ ಅಂತ ಲವ್ವರ್, ಪೋಸ್ಟ್ ಅಂತ ಪೋಸ್ಟ್. ಏಯ್, ನೋಡಕ್ಕೊಳ್ಳೆ ಮೆಣಸಿನ್ಕಾಯಿ ಹೊಲದಲ್ಲಿ ನೇತಾಕಿರೋ ದೃಷ್ಟಿಗೊಂಬೆ ತರ ಇದೆಯಾ ನಿನಗೆ? ಇವ್ರು ಲವ್ವರ್.
ಅಣ್ಣ, ನಾ ರೊಕ್ಕ ಕೊಡ್ತೀನಿ ಅಣ್ಣ ನಿಮ್ಗೆ.
ಏಯ್, ರೊಕ್ಕ ಇಕ್ಕದ ಮಾತು ಆಮೇಲೆ.
ಇಲ್ಲ, ಒಂದ್ ಪೋಸ್ಟ್ ಮಾಡ್ಕೊಡು, ಸಾವಿರ ರೂಪಾಯಿ ತಗೋರು ಅಣ್ಣ.
ಹೇಯ್ ಲೇ, ರಶ್ಮಿಕಾ ಮಂದಣ್ಣ ಕಣ ಇವಳು. ಲೇ, ಎಂತೆಂತ ಸ್ಟಾರ್ಗಳು ಇವಳು ಹಿಂದ್ಗಡೆ ಬಂದ್ರು ಕ್ಯಾರೇ ಅನ್ಲಿಲ್ಲ ಕಣ ಇವಳು. ಲೇ, ಇವಳು ನಿನಗೆ ಏ ಮಾತಾಡ್ಬೇಡ ಲೇ.
ನನ್ನ ಲವರ್, ನನ್ನ ಲವರ್.
ನಿನ್ ಮುಖ ನೋಡ್ಕೊಂಡಿದ್ಯ ನಾವು ಕನ್ನಡಿಲಿ? ಲೇ, ನಿನ್ ಗಡ್ಡ ನೋಡು, ಆ ನಿನ್ ಮೂತಿ ನೋಡಲೇ, ನಿನ್ ಪ್ಯಾಂಟ್ ನೋಡ್, ನಿನ್ ಡ್ರೆಸ್ ನೋಡಲೇ. ಆ ಒಳ್ಳೆಲೇ ಕಾಕ ಹೋಟ್ಲ ಸಾಲ ಹೇಳೋ ನಂಗಿದ್ಯಾ ನನ್ನ ಮಗನೇ? ನಿನಗೆ ರಶ್ಮಿಕಾ ಮಂದಣ್ಣ ಲವ್ ಮಾಡ್ತಿದ್ದಾಳ? ಆ ಇವಳಿಗೆ ಬರ್ತ್ಡೇ ಅಂತೆ, ಇವಳು ಪೋಸ್ಟ್ರು ಅಂತೆ. ಮಾತಾಡ, ಏಯ್ ಮಾತಾಡ್ಬೇಡ.
ಏ ಅಲ್ಲೋ ಮಾರ, ನಿನ್ನ ನಾ ರೊಕ್ಕ ಕೊಡ್ತೀನಿ.
ಏಯ್, ಗಫನ್ ಗಫನ್ ತರ ಇದೆ ನನ್ನ ಮಗನ. ರೊಕ್ಕ ಅಂತ ರೊಕ್ಕ,
ನಾ ಏನ್ ನಿನ್ ಲವರ್ ಫೋಟೋ ಕಳ್ಸ ಮಾಡ್ಲಕತ್ತಲ್ಲ ಅಣ್ಣ.
ಜಾಸ್ತಿ ಮಾತಾಡ್ಬೇಡ.
ಅಣ್ಣ ರೊಕ್ಕ
ಏಯ್, ರೊಕ್ಕ ಗಿಕ್ಕೊಂಡ ನನ್ನ ಮಗನ ಮತ್ತೆ ಹೋಗ್ತಿಲ್ಲ. ಹೋಗ.
ಏನ್ ಹುಚ್ಚ ಮಗನು ಮರೆಯವ. ಅಲ್ಲ, ಅವನು ರೊಕ್ಕ ಕೊಡ್ತೀನಿ, ಎಲ್ಲ ಕೊಡ್ತೀನಿ, ಇವನು ಪೋಸ್ಟ್ ಮಾಡ್ಕೊಡೋದಕ್ಕೆ ಏನ್ ದಾಡಿ ಇವನು ಅವನು ಇವನಿಗೆ? ಹಾ, ಏ ಹೋಗಲೇ ಹೋಗ. ನಾವು ನಿನಕ್ಕಿಂತ ಬಾರಿ ಅಪ್ಪನಂತವ್ರ ಅದಾರ ಡಿಸೈನ್ ಮಾಡೋರ. ನೀನೇ ಇದೆ ಅನ್ನೋ ದೊಣ್ಣೆ ನಾಯಕ ಅವನು ಅವನು. ಹಾ, ರೊಕ್ಕ ಕೊಟ್ರು ಅವ್ನು ಎಂತೆಂತವ್ರು ಮಾಡ್ಕೊಡ್ತಾರಲ್ಲೇ. ಅವನು ಬೇವರ್ಸಿ ಅಂತಂದು ಅವನು ನಮ್ಮಂತ ಹುಲಿಗಳು ಇರೋದ್ರಿಂದ ನಿಮ್ಮಂತವ್ರು ಬದುಕದು. ಮಗ ಬಂದಾನೆ ಇಲ್ಲಿ ಒಡ್ಲಕ್.
ದೇವ್ರೇ, ಇಂಥ ಮೆಂಟ್ಲುಗಳಿಗೆಲ್ಲ ಹೆಂಗಪ್ಪ ಹುಟ್ಸ್ಬಿಟ್ಟೆ ನೀನು? ಹಾ,
ಇವನು ಎಂತ ಬಿ ಪಿ ಸಾಮಾನು ಅಂದ್ರ ಹಾ ನಾಯಿ ಹೊಡೆದ ಹೊಡೆದ್ಬಿಟ್ಟು. ನಮ್ಮ ಸ್ಟೈಲಿಗೆ ಅವಮಾನ ಮಾಡ್ಬಿಟ್ನಲ್ಲ ಇವನು ಅವನುವ. ಇಂಥವೆಲ್ಲ ಇರೋದಿಲ್ಲ. ಅವನವನು ನೀನ್ ಅಪ್ಪನ ಅಂತ ಲೇ, ನೀನು ಕಳಿಸ್ತೀನಿ ಪೋಸ್ಟರ್. ನಾನು ನನ್ನ ಲವರ್ದು ನಂದು ಪೋಸ್ಟರ್ ಕಳಿಸ್ತೀನಿ ನನಗೆ ಮಗನ.
ಇನ್ನು ಈ ಕಣ್ಣಿಂದ ಇನ್ನೇನೇನ್ ಮಾಡ್ಬೇಕು? ಡೈಲಿ ಇಂತ ಒಂದೆರಡು ಗಿರಾಕಿ ಬಂದ್ಬಿಟ್ರೆ ಅಯ್ಯಪ್ಪ, ಅದನ್ನ ಹೇಳ್ತಾರಲ್ಲ ಮಾನಸಿಕ ಖಿನ್ನತೆ, ಡಿಪ್ರೆಷನ್, ಡಿಪ್ರೆಷನ್ ಹೋಗಿ ನಿಮ್ಹಾನ್ಸ್ ಪೇಷಂಟ್ ಆಗ್ಬೇಕಾಗುತ್ತೆ ನಾನು. ಯಪ್ಪ ಶಿವ ಶಿವ. ರಶ್ಮಿಕಾ ಮಂದಣ್ಣನ ಫೋಟೋ.
ನಿನಗೆ ಉರಿಸ್ತೀನಿ ಲೇ, ಉರಿಸ್ತೀನಿ.
ಹ್ಮ್
ಆಗದ ನವನ ಹತ್ತು ಸಾವಿರ ರೂಪಾಯಿ ಹೋಗ್ಲಿ, ಬೇರೆ ಕಡೆ ಡಿಸೈನ್ ಮಾಡಿ ಕಳಿಸ್ತೀನಿ ಬಡ್ಡಿ ಮಗನಿಗೆ.
A few moments later.
ಹಾ
Bye bye,
ಬಡ್ಡಿ ಮಗ.
tata,
ಹಾ
good bye, Gaya.
ಅವನವ್ ನೀನ್ ಅಪ್ಪನ ಅಂತಲೇ
ಹಾ
ಆಗದ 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 ನವನ ಹತ್ತು ಸಾವಿರ ರೂಪಾಯಿ ಹೋಗ್ಲಿ, ಬೇರೆ ಕಡೆ ಡಿಸೈನ್ ಮಾಡಿ ಕಳಿಸ್ತೀನಿ ಬಡ್ಡಿ ಮಗನಿಗೆ.
ಲವರು ರಶ್ಮಿಕಾ ಮಂದಣ್ಣ, ರಶ್ಮಿಕಾ ಮಂದಣ್ಣ ಕಾಗೆ ನನ್ನ ಮಗ, ಎಂತ ಜೋಡಿ. ಆ ಅಯ್ಯಯ್ಯಪ್ಪ ಭಗವಂತ, ಅಯ್ಯೋ ಇಂಥ ಮೆಂಟ್ಲುಗಳಿಗೆಲ್ಲ ಹೆಂಗಪ್ಪ ಹುಟ್ಟಿಸ್ಬಿಟ್ಟೆ ನೀನು? ಆ.